ನಟಿ rashmika mandanna ಕುಟುಂಬಕ್ಕೆ IT notice ಅನ್ನ ಕೊಟ್ಟಿದೆ. ಜನವರಿ ಇಪ್ಪತ್ತೊಂದಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿದ್ದು, ಈ ಬಗ್ಗೆ ಮಾತನಾಡಿದ ರಶ್ಮಿಕಾ ತಂದೆ ಮದನ್ ಮಂದಣ್ಣ, ನಾನು ಎಲ್ಲವನ್ನ ಕೂಡ ಕಳ್ಕೊಂಡಿದ್ದೀನಿ, ಯಾರೋ IT ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಇನ್ನು ಸೆರೆನಿಟಿ ಹಾಲ್ ಅಲ್ಲಿ ಇದ್ದಂತಹ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ IT ಅಧಿಕಾರಿಗಳು ಕೊಂಡೊಯ್ದಿದ್ದಾರೆ. ನಾನು ಅದಕ್ಕೆ ಲೆಕ್ಕ ಕೊಟ್ಟಿದ್ದೀನಿ, ಅದು ಮದುವೆಯವರು ಅಡ್ವಾನ್ಸ್ ಕೊಟ್ಟಿದ್ದ ಹಣ, ನಾನು ಯಾವುದೇ ಅಕ್ರಮ ಹಣ ಮಾಡಿಲ್ಲ ಅಂತ ಹೇಳಿದ್ರು. ನಟಿ rashmika mandanna ಅವರ ಮನೆಗೆ IT ಅಧಿಕಾರಿಗಳು ದಾಳಿ ಮಾಡಿ ಸಾಕಷ್ಟು ಪರಿಶೀಲನೆಯನ್ನು ಕೂಡ ಮಾಡಿದ್ರು. ಎರಡು ದಿನಗಳ ಕಾಲ IT ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿ ನಿನ್ನೆಗೆ ಅಂತ್ಯ ಆಗಿತ್ತು. ಇವತ್ತು ಮತ್ತೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಜನವರಿ ಇಪ್ಪತ್ತ ಒಂದಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ IT ಅಧಿಕಾರಿಗಳು. ಈ ಹಿನ್ನೆಲೆಯಲ್ಲಿ ಈಗಾಗಲೇ rashmika mandanna ಅವರ ತಂದೆ ಕೂಡ ಮಾತನಾಡಿದ್ರು. ಮದನ್ ಮಂದಣ್ಣ ಅವರು, ಯಾವುದೇ ರೀತಿಯ ಅಕ್ರಮ ಹಣವನ್ನ ನಾವು ಮಾಡಿಲ್ಲ, ಸಂಪಾದನೆ ಮಾಡಿಲ್ಲ, ಎಲ್ಲದಕ್ಕೂ ಕೂಡ ಲೆಕ್ಕವನ್ನ ಕೊಟ್ಟಿದ್ದೇವೆ, ಆದ್ರೆ ನಾವು ಆಲ್ರೆಡಿ ಈಗಾಗಲೇ ತುಂಬಾ ಕಳ್ಕೊಂಡಿದೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು. ಸೆರೆನಿಟಿ ಹಾಲ್ ನಲ್ಲಿ ಇದ್ದಂತಹ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರವಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ರವಿ, ಒಂದ್ ಕಡೆ ಎರಡು ದಿನಗಳ ಕಾಲ ನಿರಂತರವಾಗಿ IT ಅಧಿಕಾರಿಗಳು ಅವರ ಮನೆಯಲ್ಲಿ ಆಗಿರ್ಬೋದು ಅಥವಾ ಹಾಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ಷೇತ್ರಗಳಲ್ಲಿ ತನಿಖೆಯನ್ನ ಮಾಡಿದ್ರು, ಪರಿಶೀಲನೆಯನ್ನ ಕೂಡ ಮಾಡಿದ್ರು. ಈಗ ನೋಟಿಸ್ ಅನ್ನ ಕೊಟ್ಟಿದಾರ, ಯಾರ್ಯಾರಿಗೆಲ್ಲ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನ ನೀಡಲಾಗಿದೆ?
ಆ ನವಿತಾ ಜೈನ್ ಏನು ಕನ್ನಡದ ನಟಿ, ಚಿತ್ರನಟಿ ಆ rashmika mandanna ಅವರಿದ್ದಾರೆ, ಅವ್ರ ಮೇಲೆ ಮನೆ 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 ಮೇಲೆ ನಡೆದಂತಹ I T ಅಧಿಕಾರಿಗಳ ದಾಳಿ ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಧಿಕಾರಿಗಳು ಆ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಆ ಬಹಳ ಮುಖ್ಯವಾಗಿ rashmika mandanna ಅವರ ತಂದೆ ಮದನ್ ಮಂದಣ್ಣ ಅವರು ಏನಿದ್ದಾರೆ, ಅವರು ಮತ್ತೆ ಆ rashmika mandanna ಇಬ್ರು ಕೂಡ ಆ ಇಪ್ಪತ್ತೆರಡನೇ ತಾರೀಕು ಮೈಸೂರಿನ I T ಕಚೇರಿಗೆ ನೀವು ಆ ವಿಚಾರಣೆಗೆ ಹಾಜರಾಗಬೇಕು ಅನ್ನೋಂತಹ ರೀತಿಯಲ್ಲಿ ಆ ಈಗ ನೋಟಿಸ್ ನ ಜಾರಿ ಮಾಡಿರುವಂತದ್ದು. ಸೊ ಸ್ವತಃ ಆ ಅವರೇ ನಮ್ಮೊಟ್ಟಿಗೆ ಮಾತಾಡಿರುವಂತದ್ದು ಕೂಡ, ಮದನ್ ಮಂದಣ್ಣ ಅವರು ಕೂಡ ಮಾತನಾಡಿ ಹೇಳಿರುವಂತದ್ದು, ನಮ್ಗೆ ಆ ಏನು ನಮ್ಮ ಸೆರೆನಿಟಿ ಹಾಲ್ ಇದೆ, ಸೆರೆನಿಟಿ ಹಾಲ್ ಮದುವೆಯ ಅಡ್ವಾನ್ಸ್ಗೆ ಅಂತ ಹೇಳಿ ಕೊಟ್ಟಂತಹ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೂಡ ಇತ್ತು, ಅದನ್ನ ಕೂಡ ವಶಪಡಿಸ್ಕೊಂಡು ತಗೊಂಡೋಗಿದ್ದಾರೆ I T ಅಧಿಕಾರಿಗಳು. ಸಾಕಷ್ಟು ದಾಖಲೆಗಳನ್ನ ಕೂಡ ತಗೊಂಡೋಗಿದ್ದಾರೆ. ನಾವ್ ಯಾವ್ದನ್ನು ಕೂಡ ಆ ಆ ಇಲಾಖೆಯಿಂದ ಆಗ್ಲಿ ಅಥವಾ ಕಾನೂನು ಬಾಹಿರವಾಗಿ ಯಾವುದನ್ನು ಕೂಡ ಸಂಪಾದನೆ ಮಾಡ್ಲಿ ಸಂಪಾದನೆಯನ್ನ ಮಾಡ್ಲಿಲ್ಲ, ಎಲ್ಲವನ್ನು ಕೂಡ ಕಾನೂನುಬದ್ಧವಾಗಿ ಮಾಡಿದ್ದೇವೆ. ಆದ್ರೂ ಕೂಡ ಅಧಿಕಾರಿಗಳು ಅವೆಲ್ಲವನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ನಾವೆಲ್ಲರಿಗೂ ಎಲ್ಲಾ ಮಾಹಿತಿಯನ್ನು ಕೂಡ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಸೊ ಮುಂದೆ ಕೂಡ ಅವರು ವಿಚಾರಣೆ ಕರೆದ ಸಂದರ್ಭದಲ್ಲಿ ಎಲ್ಲ ಮಾಹಿತಿಯನ್ನು ಕೊಡ್ಲಿಕ್ಕೂ ನಾವು ರೆಡಿ ಇದ್ದೇವೆ ಅನ್ನಂತಹ ಮಾಹಿತಿಯನ್ನ ಸದ್ಯಕ್ಕೆ ಮದನ್ ಮಂದಣ್ಣ ಅವರು ಹೇಳಿದಂತದ್ದು ನವಿತಾ ಜೈನ್.
ಓಕೆ, Thank you Ravi ಡೀಟೇಲ್ಸ್ಗೆ. ಮಧ್ಯಾಹ್ನ ಅಗ್ರವಾರ್ತೆ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ.